ಅಯ್ಯೋ ದೇವ್ರೆ, ಎಂಥ ಪರಿಸ್ತಿತಿ ಬಂದ್ಬಿಡ್ತು ನನಗೆ. ಯಾವುದೋ ಚೌಟ್ರಿಲಿ ಬಂದು ಊಟ ಮಾಡೋ ಪರಿಸ್ತಿತಿ ಬರುತ್ತೆ ಅಂತ ಕನ್ಸು ಮನ್ಸಲ್ಲ ಅಂದ್ಕೊಂಡಿರ್ಲಿಲ್ಲ. ಏನು ಮಾಡೋದು, ಮನ್ಸು ಕೇಳಲಿಲ್ಲ ಅಂದ್ರೆ ಹೊಟ್ಟೆ ಕೇಳಬೇಕಲ್ಲ. ಮೊದಲು ಹೋಗಿ ಊಟ ಮಾಡೋಣ, ಹೊಟ್ಟೆ ತುಂಬ. ಆಮೇಲೆ ಹೊಟ್ಟೆ ತುಂಬಿದ್ರೆ ಅಲ್ವಾ ಯೋಚನೆ ಬರೋದು, ಇಲ್ಲ ತಲೆನೇ ಓಡ್ತಿಲ್ಲ ಏನು ಮಾಡೋದಂತ. ಹಾಂ, ಊಟ ಮಾಡ್ಕೊಬಿಡೋಣ ಫಸ್ಟು.
ಕೊಡಿಯಮ್ಮ.
ಕೊಡೋದಾ? ಏನು ಕೊಡಬೇಕು?
ಏನು ಕೊಡ್ಬೇಕಂದ್ರೆ ಗೊತ್ತಿಲ್ವಾ ನಿಮಗೆ? ಇನ್ವಿಟೇಷನ್ ಕಾರ್ಡ್ ಕೊಡಿ. ಈ ಮದುವೆಗೆ ಚೌಟ್ರಿ ಒಳಗಡೆ ಹೋಗ್ಬೇಕಾದವರೆಲ್ಲರೂ ಇನ್ವಿಟೇಷನ್ ಇಲ್ಲಿ ಕೊಟ್ಟೇ ಹೋಗಬೇಕು. ಇನ್ವಿಟೇಷನ್ ಇದ್ದವ್ರು ಮಾತ್ರ ಒಳಗಡೆ ಬಿಡೋದು ನಾವು.
ಏನು ಇನ್ವಿಟೇಷನಾ? ಯಾಕೆ? ಅದು ನಾನು ಇನ್ವಿಟೇಷನ್ ತಂದಿಲ್ಲ.
ತಂದಿಲ್ಲ ಅಂದರೆ ನಿಮ್ಮನ್ನು ಒಳಗಡೆ ಬಿಡೋಕ್ಕಾಗಲ್ಲ, ಸಾರಿ. ನೀವಿನ್ನು ಹೊರಡ್ಬೋದು.
ಸರ್, ಏನು ಹಿಂಗೆ ಅವಮಾನ ಮಾಡ್ತಿದ್ದೀರಾ? ಮದುವೆಗೆ ಬಂದವ್ರನ್ನ ಹಿಂಗೆ ಅವಮಾನ ಮಾಡೋದು?
ಸಾರಿ ಅಮ್ಮ, ನೀನು ಯಾರಂತ ನಂಗೆ ಗೊತ್ತಿಲ್ಲ. ಆದರೆ ಮದುವೆ ಮನೆಯವ್ರು ನನಗೆ ಆರ್ಡ್ರ್ ಮಾಡಿದ್ದಾರೆ, ನಾನಿಲ್ಲಿ ಕೆಲಸ ಮಾಡ್ತಿದ್ದೀನಿ ಅಷ್ಟೇ. ಇದು ದೊಡ್ಡ ಕೋಟ್ಯಾಧೀಶ್ವರ ಮನೆ ಮಗಳು ಮದುವೆ, ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳಬೇಕು.
ಏನ್ರಿ ನೀವು ಮದುವೆ ಮನೆಗೆ ಹೋಗ್ಬೇಕಾದ್ರೆ ಏನಾದರೂ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಹೋಗ್ತಾರಾ?
ಹೌದಮ್ಮ, ಈ ರೂಲ್ಸ್ ಹಂಗೇನೆ ಇರೋದು.
ನಾನು ಇನ್ವಿಟೇಷನ್ ಕಾರ್ಡು ಮನೇಲೇ ಮರ್ತು ಬಂದ್ಬಿಟ್ಟಿದ್ದೀನಿ. ನಾನು ನನ್ನ ಹುಡುಗಿ ಫ್ರೆಂಡು.
ಏನು, ನೀನು ಹುಡುಗಿ ಫ್ರೆಂಡಾ? ಹುಡುಗಿ ಯಾರು ಅಂತ ಗೊತ್ತಾ? ಅವ್ರ ಅಪ್ಪ ಯಾರು ಅಂತ ಗೊತ್ತಾ? ದೊಡ್ಡ ಕೋಟ್ಯಾಧೀಶ್ವರ ಅವರು, ಅವ್ರ ಮಗಳು ನಿನ್ನನ್ನ ಫ್ರೆಂಡ್ಶಿಪ್ಪಾ? ಏನಮ್ಮ ಸುಳ್ಳು ಹೇಳ್ತಿದ್ಯಾ?
ಯಾಕೆ, ಅವಳ ಫ್ರೆಂಡ್ ಥರ ಕಾಣ್ತಿಲ್ವಾ?
ನೀನೋ ನೀನು ಅವತಾರನೋ? ಮದುವೆ ಹುಡುಗಿ ಫ್ರೆಂಡ್ ಥರನಾ? <laughs> ಇಲ್ಲಿ ಎಲೆ ಎತ್ತಕ್ಕೆ ಬಂದಿದ್ಯಾ ಅನ್ಸುತ್ತೆ.
ಹಿಂಗೆಲ್ಲ ಅವಮಾನ ಮಾಡಬೇಡಿ.
ಮತ್ತಿನ್ನೇನಮ್ಮ ಹೇಳ್ತಿಲ್ವಾ, ಇನ್ವಿಟೇಷನ್ ಕಾರ್ಡ್ ಇಲ್ಲದೆ ಯಾರನ್ನೂ ಒಳಗಡೆ ಬಿಡಲ್ಲ. ಹಂಗೆ ಅನ್ಕೊಂಡ್ ಬಂದವ್ರನ್ನೆಲ್ಲರನ್ನೂ ಹಂಗೆ ವಾಪಸ್ ಕಳಿಸಿದ್ದೀವಿ. ಕೆಲವರು ಮನೆಗೆ ಹೋಗಿ ಕಾರ್ಡ್ ತಂದು ಒಳಗಡೆ ಹೋಗಿದ್ದಾರೆ. ಬೇಕಾದ್ರೆ ನೀನು ಹೋಗಿ ಕಾರ್ಡ್ ತಗೊಂಬಾ, ಒಳಗಡೆ ಕಳಿಸ್ತೀನಿ.
ಯಾಕೆ ಹಿಂಗೆಲ್ಲ? ಈ ಥರ ಎಲ್ಲಾದರೂ ಉಂಟಾ?
ನೋಡಮ್ಮ, ನಿಂಗೆ ಗೊತ್ತಿಲ್ವಾ, ಮದುವೆ ಹುಡುಗಿಗೆ ಈ ಮದುವೆ ಇಷ್ಟ ಇಲ್ಲ, ಅದಕ್ಕೆ ಹೆಂಗಾರು ಮಾಡಿ ತಪ್ಪಿಸ್ಕೊ ಹೋಗ್ಬಿಡ್ತಾಳೆ ಅಂತ ಅವ್ರ ಮನೆಯವರು ಈ ಥರ ಮಾಡಿರೋದು. ಅಪರಿಚಿತರು ಯಾರು ಬಂದರೂ ಒಳಗಡೆ ಬಿಡಲ್ಲ. ಯಾರಾದರೂ ಫ್ರೆಂಡು ಗಿಂಡು ಅಂತ ಏನು ಕಾರ್ಡ್ ಇಲ್ಲದೆ ಒಳಗಡೆ ಹೋಗಿ ಮದುವೆ ಹುಡುಗಿನ ಎಸ್ಕೇಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಂತ ಭಯ ಅವ್ರಿಗೆ. ಜೋಪಾನವಾಗಿ ಮದುವೆ ಮಾಡ್ತಾವ್ರೆ, ಅದಕ್ಕೇನೆ ಈ ವ್ಯವಸ್ಥೆ ಎಲ್ಲ. ನೀವು ಸ್ವಲ್ಪ ಕೋಪ್ರೇಟ್ ಮಾಡಬೇಕು.
ನಾನು ತಂದಿಲ್ಲ, ನಿಜವಾಗ್ಲೂ ನನ್ನನ್ನು ಇನ್ವೈಟ್ ಮಾಡಿದ್ದಾರೆ, ಆದರೆ ಮರ್ತು ಬಂದ್ಬಿಟ್ಟಿದ್ದೀನಿ ಅಷ್ಟೇ.
ಹಾಗಂದ್ರೆ ಹೋಗಿ ತಗೋ ಬನ್ನಿ.
ಓ, ಎಲ್ಲೆಲ್ಲಿ ಇಟ್ಟಿರ್ತೀವೋ, ಹೋಗಿ ತರಕ್ಕಾಗುತ್ತಾ?
ಯಾಕೆ ನಿಮಗೆ ಮದುವೆ ಕೊಡೋ ಕಾರ್ಡ್ ಕೊಡಬೇಕಾದ್ರೆ ಎಲ್ಲಿರ್ತಾರಲ್ವಾ?
ಹಾಂ ಹಾಂ ಹೇಳಿದ್ರು, ಆದರೂ ಎಲ್ಲೋ ಮಿಸ್ ಆಗಿಬಿಟ್ಟಿದೆ.
ನೋಡಮ್ಮ, ಈ ಕತೆ ಎಲ್ಲ ಬೇಡ. ನೀವು ಹಿಂಗೆ ಆಡ್ತಿದ್ರೆ ಸೆಕ್ಯೂರಿಟಿನೂ ಕರಿಬೇಕಾಗತ್ತೆ. ನೀವು ಕಾರ್ಡಿಲ್ಲದೆ ಒಳಗಡೆ ಹೋಗಕ್ಕೆ ಫೋರ್ಸ್ ಮಾಡ್ತಿದ್ದೀರಾ ಅಂದರೆ ಒದ್ದ ಆಚೆಗೆ ಹಾಕ್ತಾರೆ. ಅವ್ರು ಬರೋಕ್ಕೂ ಮುಂಚೆ ಹೋಗಿ.
ಇಲ್ಲ ಸರ್, ನಾನು ಆ ಥರದವಳಲ್ಲ. ಒಂದು ಐದು ನಿಮಿಷ ಅಷ್ಟೇ.
ಐದು ನಿಮಿಷ ಅಲ್ಲ, ಐದು ಸೆಕೆಂಡ್ ಒಳಗಡೆ ಬಿಡಬಾರ್ದು ಅಂತ ಆರ್ಡರ್ ಆಗಿದೆ. ನೋಡಿ, ನಾನು ಇಲ್ಲಿ ಕೆಲಸಕ್ಕಿರೋದು, ದಯವಿಟ್ಟು ನನ್ನ ಕೆಲಸನ ಹಾಳು ಮಾಡಬೇಡಿ. ಸುಮ್ಮನೆ ಹೋಗಮ್ಮ. ನಿಮ್ಮಂಥವ್ರು ಎಷ್ಟು ಜನ ಬಂದಿಲ್ಲ ಬೆಳಗ್ಗೆಯಿಂದ. ಇವಾಗ ಮಳ್ಮಳ್ರಂಗೆ ಏನು ಗೊತ್ತಿಲ್ಲದೆ ಇರೋರ್ ಥರ ಹೋಗ್ಬಿಟ್ಟು ಹುಡುಗಿನ ಎಸ್ಕೇಪ್ ಮಾಡಕ್ಕೆ ಬಂದಿದ್ದೀರಾ? ಹೇಳ ನಮ್ಮ ಯಜಮಾನ್ರಿಗೆ, ಮದುವೆ ಹುಡುಗಿ ಕಿಡ್ನಾಪ್ ಮಾಡ್ಕೊಂಡು ಹೋಗಕ್ಕೆ ಬಂದವ್ರೆ ಅಂತ.
ಅಯ್ಯೋ ಸರ್, ನಾನು ನೋಡಿದ್ರೆ ಹಂಗೆ ಕಾಣ್ತೀನಾ?
ಹಾಂ, ಹಂಗೆ ಕಾಣಲ್ಲ ಅಂತಾನೆ ನೀನು ಬಂದಿರ್ಬೋದಲ್ವಾ, ಯಾರಿಗೆ ಗೊತ್ತು. ನೋಡಮ್ಮ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ. ಇನ್ವಿಟೇಷನ್ ಕಾರ್ಡ್ ತಗೋಬಾ, ಒಳಗಡೆ ಬಿಡ್ತೀನಿ. ಇಲ್ಲಾಂದರೆ ನೀನು ಏನೇ ಹೇಳಿದ್ರೆ ನಾನು ಒಳಗಡೆ ಬಿಡಲ್ಲ, ಅರ್ಥ ಆಯ್ತಾ? ಸುಮ್ಮನೆ ಹೋಗು.
ಇಲ್ಲ ಸರ್, ನಾನು ನಿಜವಾಗ್ಲೂ ಹುಡುಗಿ ಫ್ರೆಂಡು.
ಹೌದಾ? ಹುಡುಗಿ ಹೆಸ್ರೇನು, ಅವ್ರ ತಂದೆ ತಾಯಿ ಹೆಸ್ರೇನು ಹೇಳು ನೋಡೋಣ.
ಹಾಂ, ಅದು ಅದು ಅಯ್ಯೋ, ಊಟ ಮಾಡೋ ಆತ್ರದಲ್ಲಿ ಮುಂದ್ಗಡೆ ಹುಡುಗ ಹುಡುಗಿ ಹೆಸರು ನೋಡೋದನ್ನ ಮರ್ತ್ಬಿಟ್ನಲ್ಲ, ಏನು ಹೇಳಿ ಇವಾಗ?
ಹೇಳು, ಏನು ಮಕ್ ಮಕ ನೋಡ್ತಿದ್ಯಾ? ಏನು ಹೇಳೋದು ಅಂತ ಯೋಚನೆ ಮಾಡ್ತಿದ್ಯಾ? ಗೊತ್ತಿದ್ರೆ ತಾನೇ ಹೇಳಕ್ಕೆ. ಸರಿಯಾಗಿ ಸಿಗಾಕೊಂಡೆ. ಅದಿಲ್ಲ ಸೆಕ್ಯೂರಿಟಿನಾ? ನೀನಾಗ ನೀನೇ ಹೋಗ್ತೀಯೋ ಇಲ್ಲ ಅವಮಾನ ಪಡ್ಕೊಂಡು ಹೋಗ್ತೀಯೋ? ಒಂದು ಹೆಸರು ಗೊತ್ತಿಲ್ಲ, ಮದುವೆ ಹುಡುಗಿ ಹೆಸರು ಫ್ರೆಂಡ್ ಅಂತೆ ಫ್ರೆಂಡು. ಹೋಗಮ್ಮ ಸುಮ್ಮನೆ.
ಛೇ ಬಾಂಡ್ಲಿ ನನ್ನ ಮಗನೇ, ಒಳಗಡೆ ಬಿಡಕ್ಕೆ ಇಷ್ಟು ಕ್ವಶನ್ ಮಾಡ್ತೀಯಾ?
ಏನಿನ್ನೂ ಇಲ್ಲೇ ನಿಂತಿದ್ಯಾ? ಹೋಗು ಅಂತ ಹೇಳಿಲ್ವಾ? ಏ ಬಾರಪ್ಪ ಇಲ್ಲಿ. ಹಾಂ ಬಂದೆ ಬಂದೆ. ನೋಡಮ್ಮ, ಸುಮ್ಮನೆ ಇಲ್ಲಿ ನಿಂತ್ಕೋಬೇಡ. ನಾನಾಗಕ್ಕೆ ಬಾಯಿ ಮಾತಲ್ಲಿ ಹೇಳ್ತಿದ್ದೀನಿ ಹೋಗ್ಲಿ ಪಾಪ ಅಂತ, ನಿನ್ನ ಹುಡುಗಿ ಅಲ್ವಾ ಅಂತ. ಬೇರೆ ಯಾರಾದರೂ ಬಂದರೆ ಪೊಲೀಸಿಗೆ ಇಟ್ಕೊಡ್ತಾರೆ ಅಷ್ಟೇ, ಹುಡುಗಿ ಕಿಡ್ನಾಪ್ ಮಾಡ್ಕೊಳ್ಳೋಕೆ ಬಂದಿದ್ಯಾ ಅಂತ. ಹೋಗು ಹೋಗು, ಇಲ್ಲಿರ್ಬೇಡ, ನಾನು ಕರಿತಿದ್ದಾರೆ ಹೋಗ್ತೀನಿ. ನಾನು ಬರೋಷ್ಟರಲ್ಲಿ ನೀನು ಇಲ್ಲಿರಬಾರ್ದು, ಸರಿಯಾ? ಹೋಗು ಬೇಗ.
ಸರಿ ಬಿಡಿ, ಆಯಿತು ಹೋಗ್ತೀನಿ.
ಹ್ಞೂ ಹೋಗು ಹೋಗು. ಹಾಂ ಬಂದೆ ಸರ್ ಬಂದೆ.
ಹೊರ್ಟೋದ್ನ ಈ ಬಾಂಡ್ಲಿ ಹೆಂಗೂ ಇಲ್ಲ, ಒಂದು ಕಣ್ ತಪ್ಪಿಸಿ ಹೊಂಟೋಗ್ಬಿಡೋಣ. ಒಳಗೋದ್ಮೇಲೆ ಹೆಂಗೆ ಗೊತ್ತಾಗುತ್ತೆ ನಾನು ಹೊರಟೋದೆ ಅಂತ ಅನ್ಕೋತಾನೆ. ಹೋಗಿ ಮೊದಲು ಚೆನ್ನಾಗಿ ಊಟ ಮಾಡ್ಕೊಂಬರೋಣ.
ಎಲ್ಲೋಯ್ತೆ ಹುಡುಗಿ? ಹೋಯ್ತಾ ಸದ್ಯ. ಬೋಯ್ ನಿಂತ್ಕಮ್ಮ, ಹೋಗ್ಬೇಡ ಅಂದ್ರೆ ಕದ್ದೋಡಾಯ್ತಿದ್ಯಾ? ನಿಂತ್ಕೊ ನಿಂತ್ಕೊ, ಮಾಡ್ತೀನಿ ನಿನಗೆ.
ಅಯ್ಯೋ ಬಾಂಡ್ಲಿ ನೋಡ್ಬಿಟ್ನಲ್ಲ, ಏನು ಮಾಡೋದೀಗ?
ಅಷ್ಟು ಹೇಳಿದ್ರು ಒಳಗಡೆ ಹೋಗ್ತಿದ್ಯಾ? ಎಲ್ಲೋ ಕಿಡ್ನಾಪ್ ಮಾಡೋಕ್ಕೆ ಬಂದಿರ್ಬೇಕು ಇವಳು, ಅದಕ್ಕೆ ಬೇಡ ಬೇಡ ಅಂದ್ರೂ ಹೋಗ್ತಿದ್ದಾಳೆ. ಮಾಡ್ತೀನಿ ನಿನಗೆ.
ಅಯ್ಯೋ ಮದುವೆ ಎಲ್ಲ ಎಷ್ಟು ಚೆನ್ನಾಗಿ ನಡೀತಿದೆ ಅಲ್ವಾ? ದೇವ್ರೇ, ನನ್ನ ಮದುವೆನೂ ಹಿಂಗೆ ಆಗಬೇಕು ಅಂದ್ಕೊಂಡಿದ್ದೆ, ಆದರೆ ಈಗ ಒಂದೊತ್ತಿನ ಊಟಕ್ಕೂ ಪರದಾಡ್ತಿದ್ದೀನಿ. ಅದೇನಾದರೂ ಆಗಲಿ, ಆ ಬಾಂಡ್ಲಿ ಬರೋಷ್ಟರಲ್ಲಿ ಊಟ ಮಾಡ್ಕೊಂಡು ಹೊಂಟೋಗ್ಬಿಡ್ಬೇಕು. ಇಲ್ಲಾಂದ್ರೆ ಅದೇನೇನು ರಾಧ ಅಂತ ಮಾಡ್ತಾನೋ ಏನೋ. ಈ ಕಡೆ ಬಡಿಸ್ತಾನೆ ಇಲ್ವಲ್ಲ, ಅಲ್ಲೇ ಕುತ್ಕೋಬೇಕಿತ್ತು. ಅಯ್ಯೋ ಬೇಗ ಬಡಿಸ್ರಪ್ಪ ಈ ಕಡೆ, ಆ ಬಾಂಡ್ಲಿ ಬಂದ್ಬಿಟ್ರೆ ಓಡಿಸ್ಬಿಡ್ತಾನೆ, ಊಟನೂ ಸಿಗದೆ ಇರೋಂಗಾಗ್ಬಿಡುತ್ತೆ ಆಮೇಲೆ. ಅಣ್ಣ ಬನ್ನಿ ಬನ್ನಿ ಈ ಕಡೆ ಬಡಿಸಿ. ಥೂ ತರಿಕೆ.
ಎಲ್ಲೋ ಸರಿಯಾಗಿ ನೋಡ್ದ?
ಹ್ಞೂ ಯಜಮಾನ್ರೇ, ಇನ್ವಿಟೇಷನ್ ಕಾರ್ಡು ಇಲ್ಲ ಏನೂ ಇಲ್ಲ. ಹುಡುಗಿ ಹೆಸರು ಹೇಳು ಅಂದ್ರೆ ಹೇಳಲಿಲ್ಲ. ಹುಡುಗಿ ಫ್ರೆಂಡು ಅನ್ಕೊ ಬಂದಿದ್ದ ನಾನು. ಆ ಕಡೆ ನೀವು ಕರೆದ ತಕ್ಷಣ ಬಂದೆ, ಒಳಗಡೆ ಓಡ್ ಬಂದ್ಬಿಟ್ಲು. ಈ ಕಡೆನೇ ಬಂದು ಬನ್ನಿ ಬನ್ನಿ.
ಮಾಡ್ತೀನಿ ಮಾಡ್ತೀನಿ. ಹುಡುಗಿ ಕಿಡ್ನಾಪ್ ಮಾಡಕ್ಕೆ ಬಂದಿದ್ಯಾ?
ಅಯ್ಯೋ ಇದೇನು ಅಲ್ಲಿ ಊಟ ಟೇಬಲ್ ತಗ ಕೂತವಳೆ?
ಬಾ ಬಾ, ಅವ್ರಿಗಿಂತ ಬುದ್ಧಿವಂತರಾಗ್ಬೇಕು ನಾವು.
ಅಯ್ಯೋ ಇವ ಏನು ಈ ಕಡೆ ಬಂದೇ ಬಿಟ್ಟ, ಇನ್ನು ಊಟನೂ ಮಾಡಿಲ್ಲ.
ಇವಳೇನೋ?
ಹ್ಞೂ ಯಜಮಾನ್ರೆ, ಇವಳೆ ಇವಳೆ.
ಏಯ್ ಎದ್ಬರಮ್ಮ, ಬಾ ಬಾ, ಪೊಲೀಸರು ಕಾಯ್ತಾವ್ರು ನಿನಗೋಸ್ಕರ. ಮದುವೆ ಹುಡುಗಿ ಕಿಡ್ನಾಪ್ ಮಾಡ್ಕೊಂಡು ಹೋಗಕ್ಕೆ ಬಂದಿದ್ಯಾ? ಮದುವೆ ನಿಲ್ಸ್ಬಿಟ್ಟು ನಾನು ಮರ್ಯಾದೆ ತೆಗಿಯಕ್ಕೆ ಬಿಟ್ಬಿಟ್ಟ ನಾನು. ಹುಡುಗಿ ಫ್ರೆಂಡ್ ಅಂತೆ, ಹುಡುಗಿ ಫ್ರೆಂಡು. ಎದ್ಬಾರಮ್ಮ.
ಅಯ್ಯೋ ಸರ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾನು ಯಾರನ್ನೂ ಕಿಡ್ನಾಪ್ ಮಾಡಕ್ ಬಂದಿಲ್ಲ.
ಮತ್ತೆ ಇನ್ಯಾಕೆ ಬಂದಿದ್ಯಾ? ನನಗೆ ಗೊತ್ತು. ಕಾರ್ಡಲ್ಲಿ, ಇನ್ವಿಟೇಷನ್ ಕಾರ್ಡಲ್ಲಿ. ನಾವು ಇನ್ವಿಟೇಷನ್ ಕಾರ್ಡ್ ಕೊಡೋರ್ಗೆಲ್ಲರಿಗೂ ಹೇಳಿದೀವಿ, ಕಾರ್ಡ್ ಮರಿದೇ ತಗೊಬನ್ನಿ, ಕಾರ್ಡ್ ಇಲ್ಲದೆ ಚೌಟ್ರಿ ಒಳಗಡೆ ಕೂಡಲ್ಲ ಅಂತ ಹೇಳಿದೀವಿ. ಅದೇಂಗೆ ಮರ್ತ್ಕೊ ಬಂದ್ಬಿಡ್ತೀಯಾ? ಎದ್ಬಾ ಎದ್ಬಾ. ನಿಜ ಬೊಗಳು, ನಿನ್ನ ಜೊತೆ ಯಾರ್ಯಾರು ಬಂದಿದ್ದರು, ಯಾರ್ಯಾರು ಇದ್ದಾರೆ ನಿನ್ನ ಗ್ಯಾಂಗಲ್ಲಿ? ಮದುವೆ ನಿಲ್ಸಕ್ಕೆ ಬಂದಿದ್ಯಾ ಮದುವೆಯಾ?
ಅಯ್ಯೋ ಸರ್, ಈ ಮದುವೆ ನಿಲ್ಸಿ ನನಗೇನಾಗಬೇಕು? ಯಾವ ಮದುವೆ ನಿಲ್ಸಕ್ಕೂ ಬಂದಿಲ್ಲ, ಏನೂ ಇಲ್ಲ. <laughs> ನನ್ ಬಿಟ್ಬಿಡಿ.
ಓಹೋ, ಕಣ್ಣೀರು ಹಾಕ್ಬಿಟ್ರೆ ಬಿಟ್ಬಿಡ್ತೀವಂತವಾ? ನಿಮ್ದೊಂದು ದೊಡ್ಡ ಗ್ಯಾಂಗ್ ಇದೆ ಅಂತ ನನಗೆ ಗೊತ್ತು. ಫ್ರೆಂಡು ಫ್ರೆಂಡು ಅಂತ ಹೇಳಿ ಯಾವನ್ ಯಾವನ್ ಜೊತೆ ಹಿಂದೆ ಬೀಳಂಗೆ ಮಾಡಿದ್ದೀರಾ? ಬಾ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ. ಮರ್ಯಾದಿಂದ ಯಾರ್ಯಾರು ಬಂದಿದ್ದೀರಿ ಅಂತ ಬೊಗಳು. ಇಲ್ಲ ಅಂದರೆ ಮಾತ್ರ ಸುಮ್ಮನೆ ಬಡಿಕಲೆ ಇವತ್ತು. ಹೇಳಮ್ಮ, ಅಳ್ತಾ ನಿಂತ್ಬಿಟ್ರೆ.
ಏ ಹೇಳಮ್ಮ, ಯಾರ್ಯಾರು ಬಂದಿದ್ದೀರಿ ಹೇಳು.
ಇಲ್ಲಾಂದ್ರೆ ಪರಿಣಾಮ ನೆಟ್ಗಿರಲ್ಲ.
ಇವಳು ಒಳಗಡೆ ಬರೋಕಂಟ ನೀನೇನೋ ಮಾಡ್ತಿದ್ದೆ?
ಯಜಮಾನ್ರೇ, ಅದು ನೀವು ಕರೆದ್ರಲ್ಲ ಅಂತ ಬಂದೆ, ಕಣ್ತಪ್ಸಿ ಬಂದ್ಬಿಟ್ಟಿದ್ದಾಳೆ.
ಏ ನಿನ್ಗಲ್ವಮ್ಮ ಹೇಳ್ತಿರೋದು, ಯಾರ್ಯಾರು ಬಂದಿದ್ದೀರಾ ಮರ್ಯಾದೆಯಿಂದ ತೋರಿಸ್ಬಾ, ಇಲ್ಲ ನಾನೇನು ಅಂತ ತೋರಿಸ್ಬೇಕಾಯ್ತದೆ. ಏ ಇವಳು ಬಾಯ್ ಬಿಡಂಗೆ ಕಾಣ್ತಿಲ್ಲ, ಕರ್ಸು ಪೊಲೀಸ್ ಕರ್ಸು, ಬರಕ್ಕೆ ಹೇಳಿಲ್ಲಿ.
ಇಲ್ಲ ಇಲ್ಲ, ನನ್ನ ಬಿಟ್ಬಿಡಿ. ಅದು ಅದು ನಾನು ಬರೀ ಇಲ್ಲಿ ಊಟ ಮಾಡೋಕ್ಕೆ ಅಂತ ಬಂದಿತ್ತು.
ಏನು ಊಟ ಮಾಡಕ್ಕ? ಏನು ಹೊಸ ಕತೆ ಶುರು ಮಾಡ್ದಾ? ಇವೆಲ್ಲ ನಾವು ನಂಬಕ್ಕಿಲ್ಲ.
ಇಲ್ಲ ಇಲ್ಲ ಸರ್, ನನಗೆ ಯಾವ ಮನೇನೂ ಇಲ್ಲ, ಕೈಲಿ ಒಂದು ರೂಪಾಯಿನೂ ದುಡ್ಡಿಲ್ಲ, ಹೊಟ್ಟೆ ಹಸಿತಾಯ್ತು ತುಂಬ. ಕೈಲಿ ಒಂದು ರೂಪಾಯಿನೂ ದುಡ್ಡಿಲ್ಲ, ಹೊಟ್ಟೆ ಹಸಿತೈತಲ್ಲ, ಏನು ಮಾಡೋದು ಅಂತ ಈ ಚೌಟ್ರಿ ಕಾಣಿಸ್ತು. ಮದುವೆ ನಡೀತಿದೆ, ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಇವ್ರು ಕಾರ್ಡ್ ಕೇಳಿದ್ರು, ನನ್ನ ಹತ್ರ ಇರ್ಲಿಲ್ವಲ್ಲ, ಏನು ಮಾಡೋದು ಅಂತ ಗೊತ್ತಾಗದೆ ಹೊಟ್ಟೆ ಹಸು ತಡೆಯೋಕ್ಕಾಗದೆ ಇವ್ರು ಆ ಕಡೆ ಹೋದಾಗ ಓಡ್ ಬಂದ್ಬಿಟ್ಟೆ.
ನಿಜನಾ ನೀನು ಹೇಳ್ತಿರೋದು? ಇದನ್ನಾಗ್ಲೇ ಹೇಳಕ್ಕಾಗ್ತಿರ್ಲಿಲ್ವಾ? ಸುಳ್ಳುಗಿಳು ಹೇಳ್ತಿಲ್ಲ ತಾನೇ?
ಇಲ್ಲ, ನಾನೇ ಸುಳ್ಳು ಹೇಳಿ.
ಥು, ಸರಿ ಸರಿ, ಅದನ್ನ ಹೇಳಿದ್ರೆ ಹಿಂದೆ ಬಾಗ್ಲಿಂದ ಬಿಡ್ತಿರ್ಲಿಲ್ವಾ ನಿನ್ನ? ಎಲ್ಲೆಲ್ಲಿಂದ ಬರ್ತಿರೋ? ಏ ಬಾರಪ್ಪ ಇಲ್ಲಿ, ಈ ಹುಡುಗಿಗೆ ಎಷ್ಟು ಬೇಕೋ ಅಷ್ಟು ಊಟ ಹಾಕು, ಹೊಟ್ಟೆ ತುಂಬ ತಿನ್ಕೋ ಹೋಗ್ಲಿ, ತಿನ್ಕೊಂಡು ಬೇಗ ಹೊರಡಮ್ಮ. ಛೇ ನಡಿಯೋ.
ಅಯ್ಯೋ ನೋಡೆ, ಯಾವುದೋ ಹುಡುಗಿ ಊಟಕ್ಕೋಸ್ಕರ ಬಂದೈತೆ. ಯಪ್ಪ ಯಪ್ಪ, ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಅಯ್ಯೋ ಪಾಪ, ಮನೇಲಿ ಏನು ಕಷ್ಟನೋ ಏನೋ. ನೋಡಕ್ ಚೆನ್ನಾಗೇ ಇದ್ದಾಳೆ, ಚೌಟ್ರಿಲಿ ಊಟ ತಿನ್ನಕ್ ಬಂದಿದ್ದಾಳ.
ಅಯ್ಯೋ ಬಿಡು, ಎಲ್ಲ ಒಂದೇ ಥರ ಇರ್ತಾರ. ಹಾ ಹಾ,
ಇಷ್ಟೊಂದು ಆಡ್ಕೋತಾರೆ ಎಲ್ರೂ, ನಂದೆಂತ ಜೀವನ.
ಅಪ್ಪ ಮೊದಲು ಹುಡ್ಗಿಗೆ ಬಡ್ಸೋಗು, ಆಮೇಲೆ ನಿಧಾನಕ್ಕೆ ತಿಂತೀವಿ ಅಲ್ವೇನೆ?
ಛೀ.
ಏ ಪಾಪ ನೋಡೆ, ನಾವು ಮಾತಾಡ್ತಿರೋದಕ್ಕೆ ಹುಡುಗಿ ಆ ಊಟನೂ ಮಾಡದೆ ಎದ್ದೊಂಟಾಯ್ತು.
ಅಯ್ಯೋ ಹೋಗ್ಲಿ ಬಿಡಿ, ಅವಳೆ ನಿಮ್ಮ ಅಕ್ಕನ ತಂಗಿನ? ಹೊಟ್ಟೆ ಹಸ್ತಿದ್ರೆ ಇರ್ತಿದ್ಲೇನೋ. ಹೋಯ್ತಾಳೆ, ಹೋಗ್ಲಿ ಬಿಡು, ನೀನ್ ತಿನ್ನು. ಬೇಗ ಬೇಗ ತಾಂಬೂಲ ತೀರೋದು ಇಸ್ಕೊಳ್ಳೋಣ. ತಾಂಬೂಲಕ್ಕೆ ಸೀರೆನೂ ಕೊಡ್ತಿದಾರಂತೆ. ಹ್ಞೂ ಸರಿ ಸರಿ. ಅದೇ ಹುಡುಗಿ ಅಲ್ವಾ ಇದು? ಏ ಹುಡುಗಿ, ಊಟ ಮಾಡ್ದಾ? ಅಯ್ಯೋ ಇದ್ಯಾಕೆ ಹಿಂಗೆ ಹೋಯ್ತದೆ?
ಎಂಥ ಜೀವನ, ನಾಯಿ ಜೀವನ ಇದು. ಇಲ್ಲ, ಈ ಥರ ಬದುಕೋ ಬದಲು ಸಾಯದೆ ವಾಸಿ. ಥು, ನಂದು ಒಂದು ಜನ್ಮನ, ನಾನು ಬದುಕಿಲ್ದಿದ್ರೇನು, ಯಾಕೆ ಬದುಕಿರ್ಬೇಕು ನಾನು?
ರಾಣಿ ಅಲ್ವಾ? ರಾಣಿ ಥರ ಕಾಣಿಸ್ತಿದ್ದಾಳಲ್ಲ, ಹೋಗಿ ಮಾತಾಡ್ಸ್ಲಾ? ನಂಬರ್ ಬೇರೆ ಬ್ಲಾಕ್ ಮಾಡಿದ್ದಾಳೆ, ಹೋಗಿ ಮಾತಾಡ್ಸೇ ಬಿಡೋಣ ಏನಾದರೂ ಆಗಲಿ ಅಂತ. ರಾಣಿ, ರಾಣಿ.
ಹಾ, ಇವನೇನಿಲ್ಲಿ? ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.